ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ತಮಗೆ ನಾನಿವತ್ತೊಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಹುಣಸೂರಿನ ಕಲಾವಿದರುಗಳೆಲ್ಲ ಸೇರಿ ಶ್ರೀ ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯ ವತಿಯಿಂದ ಹುಣಸೂರಿನ ಮಂಟಿ ಸರ್ಕಲ್ನಲ್ಲಿ ಶ್ರೀ ಕೃಷ್ಣ ಸಂಧಾನ ಅಥವಾ ಕುರುಕ್ಷೇತ್ರ ಎನ್ನುವಂತಹ ಒಂದು ಸುಂದರವಾದಂತಹ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ವಿದ್ಯುತ್ ಅಲಂಕಾರಗಳಿಂದ ಕೂಡಿದಂತಹ ಒಂದು ವೈಭವೋಚಿತವಾದಂಥ ರಂಗಮಂದಿರ, ಒಳ್ಳೆಯ ಆಭರಣಗಳನ್ನು ಮೇಕಪ್ಪನ್ನು ತೊಟ್ಟಂತಹ ಕಲಾವಿದರುಗಳು ಈ ಒಂದು ನಾಟಕಕ್ಕೆ ಮತ್ತಷ್ಟು ಮೆರುಗನ್ನು ಕೊಡುವಂಥ ನಾಟಕವನ್ನು ಇಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇದರ ನೇತೃತ್ವವನ್ನು ಹಾರ್ಮೋನಿಯಂ ಮಾಸ್ಟರ್ ಆದಂಥ ಶ್ರೀಯುತ ಚೆಲುವರಾಜರವರು ಮಾಡ್ತಾ ಇದ್ದಾರೆ. ನಾನು ಆ ಒಂದು ನಾಟಕ ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆ ಒಂದು ಸ್ಥಳಕ್ಕೆ ಹೋಗಿದ್ದೆ. ಬಹಳ ಸುಂದರವಾದಂಥ ನಾಟಕ, ಒಳ್ಳೆಯ ಸಂಭಾಷಣೆಗಳನ್ನು ಕೂಡಿದಂಥ ನಾಟಕ, ಪ್ರತಿಯೊಬ್ಬರು ಸಹ ಅದನ್ನು ಕುಳಿತು ನೋಡಲೇಬೇಕಾದಂಥ ನಾಟಕ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು ಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿಯ ಕಲಾವಿದರುಗಳನ್ನ ಪರಿಚಯ ಮಾಡಿಕೊಂಡು ಅವರನ್ನು ತಮಗೂ ಪರಿಚಯ ಮಾಡಿಸುವ ನಿಟ್ಟಿನಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಬನ್ನಿ, ಈಗ ನಾವು ಕಲಾವಿದರ ಹತ್ರ ಹೋಗೋಣ. ಏನು ಶಿವರಾತ್ರಿ ಹಬ್ಬದ ದಿನ ನಾಟಕ ನಡೀತಾ ಇದೆ, ಅಲ್ಲಿ ಹೋಗಿ ಕಲಾವಿದರನ್ನು ಪ್ರೋತ್ಸಾಹ ಮಾಡೋಣ ಅಂತ ಹೇಳ್ತಾ ನಾನು ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕಲಾವಿದರ ತವರೂರಾದಂತಹ ಹುಣಸೂರಿನ ಶ್ರೀ ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯ ಆಶ್ರಮಕ್ಕೆ.
ಹೆಸರು ಚಂದ್ರೇಗೌಡ. ಹುಣಸೂರು ಮತ್ತು ಹುಣಸೂರು ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಕೋರಿಕೊಳ್ಳುವುದೆಂದರೆ, ಶ್ರೀ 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 ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ವಿಶ್ವೇಶ್ವರಯ್ಯ ವೃತ್ತ ಅಥವಾ ಮಂಟಿ ಸರ್ಕಲ್ ಇಲ್ಲಿ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಚೆಲುವರಾಜು ನಾಗನಹಳ್ಳಿ ಹುಣಸೂರು ತಾಲೂಕು ಇವರ ನಿರ್ದೇಶನದಲ್ಲಿ ಎಲ್ಲನೂ ಎಲ್ಲರೂ ಅಭಿನಯಿಸಲಿದ್ದೇವೆ. ಆದ್ದರಿಂದ ಕಲಾ ಪೋಷಕರು ಹೆಚ್ಚಿನ ಬಾ ರೀತಿಯಲ್ಲಿ ಆಗಮಿಸಿ ನಮ್ಮನ್ನು ಹರಸಿ ಆಶೀರ್ವದಿಸಬೇಕಾಗಿ ಕೋರಿಕೊಳ್ಳುತ್ತೇವೆ. ಈಗ ಪಾತ್ರ ಪರಿಚಯ. ಗಣೇಶ್ ಅವರು ಈ ದೇವಸ್ಥಾನ ದೇವಾಲಯದ ಅರ್ಚಕರು. ಶ್ರೀಯುತ ಮಾದೇವರವರು ಎರಡನೇ ದುರ್ಯೋಧನ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಶ್ರೀಯುತ ನಾಗರಾಜರವರು ದುಶಾಸನ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಶ್ರೀಯುತ ರಮೇಶ್ ಅವರು ಕಿರುಸೊಡ್ಲು ಒಂದನೇ ಶ್ರೀಕೃಷ್ಣ ಪಾತ್ರ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಹಾಗೂ ಮಂಜುನಾಥ್ ಕಿರ್ಜಾಜಿ ಇವರು ಭೀಮಸೇನ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಎಸ್ ಸಿ ರಮೇಶ್ ಅವರು ಈ ನಮ್ಮ ಒಂದು ಮಂಡಳಿಯ ಮ್ಯಾನೇಜರ್ ಆಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಶ್ರೀಯುತ ಸುರೇಶ್ ನಾಯಕನವರು ಮಾರುತಿ ಬಡಾವಣೆ ಇವರು ಒಂದನೇ ದುರ್ಯೋಧನ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಚೆಲುವರಾಜರವರು ಈ ಗ್ರಾಮ ಈ ಡ್ರಾಮದ ನಿರ್ದೇಶಕರಾಗಿ ನಮಗೆ ನಿರ್ದೇಶನವನ್ನು ನೀಡಿರುತ್ತಾರೆ. ಶ್ರೀಯುತ ಲೋಕೇಶ್ ಅವರು ಕಿರ್ಜಾಜಿ ಇವರು ಎರಡನೇ ಶ್ರೀಕೃಷ್ಣ ಪಾತ್ರದಲ್ಲಿ ನಿರ್ವಹಿಸಲಿದ್ದಾರೆ. ಶ್ರೀಯುತ ಚಿನ್ಸ್ವಾಮಿ ಅವರು ಚಿಕ್ಕಮಣಸೂರು ಇವರು ಶಕುನಿ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಶ್ರೀಯುತ ಧರ್ಮಪಾಲ ಶೆಟ್ಟಿಯವರು ಸಾತಕಿ, ಬಲರಾಮ, ದ್ರೋಣಾಚಾರ್ಯರು. ನಾನು ಕರ್ಣನ ಪಾತ್ರವನ್ನು ನಿರ್ವಹಿಸಲಿದ್ದೇನೆ ನಿರ್ವಹಿಸಲಿದ್ದೇನೆ. ಆದ್ದರಿಂದ ಹೆಚ್ಚಿನ ರೀತಿಯಲ್ಲಿ ಕಲಾ ಪೋಷಕರು ಬಂದು ಹರಸಿ ಆಶೀರ್ವದಿಸಬೇಕಾಗಿ ಕೋರಿಕೊಳ್ಳುತ್ತೇವೆ. ಶ್ರೀ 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 ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ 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 ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ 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 ಶನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ.
ನಮೋ ನಟರಾಜ, ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ. ಓಂಕಾರ ನಾದೋಪಾಸಿತ ಸರ್ವಜನ ಪೂಜಿತ, ಓಂಕಾರ ನಾದೋಪಾಸಿತ ಸರ್ವಜನ ಸಂಪೂಜಿತ, ಪುಂಗೀಶ ಗಣಪ ಸಂಸೇವಿತ, ಪುಂಗೀಶ ಗಣಪ ಸಂಸೇವಿತ, ಸರ್ವತೀರ್ಥ ನಾಟ್ಯ ಕಲಾರಾಧಿತ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ. ನೀಡು ಶುಭವ ಪಾರ್ವತಿ ಪದೇ, ನೀಡು ಯಶ ಕೈಲಾಸ ಪದೇ, ನೀಡು ಶುಭವ ಪಾರ್ವತಿ ಪದೇ, ನೀಡು ಯಶ ಕೈಲಾಸ ಪದೇ, ನೀಡು ನಮ್ಮ ಕಲಾ ಮಂಡಳಿಗೆ ಜಯವ ಜಯತ್ಪದೇ, ನೀಡು ನಮ್ಮ ಕಲಾ ಮಂಡಳಿಗೆ ಜಯ ಜಯತ್ಪದೇ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ಓಂ ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ, ನಮೋ ನಮೋ ನಟರಾಜ. ಶ್ರೀ ವಿದ್ಯಾ ಗಣಪತಿ ಕಿ, ಶ್ರೀ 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 ಶನೇಶ್ವರ ಕೃಪಾ ವಿಮೋಚ ನಾಟಕ ಮಂಡಳಿ ಕಿ, ಶ್ರೀ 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 ಶನೇಶ್ವರ ಕೃಪಾ ವಿಮೋಚ ನಾಟಕ ಮಂಡಳಿ ಕಿ, ಶ್ರೀ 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 ಶನೇಶ್ವರ ಕೃಪಾ ವಿಮೋಚ ನಾಟಕ ಮಂಡಳಿ ಕಿ ಜೈ. ಹನುಮಾನ್ ಕಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.